ದರ್ಶನ್ ಅಂದ್ರೆ TRP, TRP ಅಂದ್ರೆ ದರ್ಶನ್, ದರ್ಶನ್ ಅಂದ್ರೆ TRP, TRP ಅಂದ್ರೆ darshan.
ದರ್ಶನ್ ಅಂದ್ರೆ TRP ಅಂದ್ರೆ darshan.
ಅವ್ರು ಏನ್ ಇಲ್ದಾಗ ನೋಡ್ಸ್ಬೇಕಾಯ್ತು, ಇವಾಗ ಬಂದ್ ಬಾಲ ಏನಕ್ಕ ಬೀಸ್ತಾ ಇದೀವಾ? ಅವ್ರು ಏನ್ ಇಲ್ದಾಗ ನೋಡ್ಸ್ಬೇಕಾಯ್ತು, ಇವಾಗ ಬಂದ್ ಬಾಲ ಏನಕ್ಕ ಬೀಸ್ತಾ ಇದೀವಾ?
ಅವ್ರು ಏನ್ ನೋಡ್ಬೇಕಾಯ್ತು, ಇವಾಗ ಬಂದು ಬಾಲ ಏನಕ್ಕೆ ಬೀಸ್ತಾ ಇದೀವಾ?
ನೀವ್ ಯಾರು ಖಾಲಿ ಪಲಾವ್ ನನ್ ಮಕ್ಳು ನೀವು? ಯಾರೋ ಅವ್ನು ಪ್ರಶಾಂತ್ ಸ್ವಾಮಿಗೆ, ಅವ್ನು ಯಾರೋ ಅವನು ಏನ್ ಫಿಲಮ್ ಇಂಡಸ್ಟ್ರಿಗೆ ಏನ್ ಮಾಡೋ ಅವ್ನ ಕೊಡುಗೆ ಏನೋ ಒಂದು ತಾಕತ್ತಿದೆ. ಅವ್ರು ಮೊದ್ಲು ಮೊದ್ಲು ಬಂದ್ ಮಾತಾಡ್ಬೇಕಾಯ್ತು ಈ ರೀತಿ. ತಾಕತ್ತಿದೆ, ಅವ್ರು ಮೊದ್ಲು ಮೊದ್ಲು ಬಂದ್ ಮಾತಾಡ್ಬೇಕಾಯ್ತು ಈ ರೀತಿ.
ತಾಕತ್ತೆ ಅವ್ರು ಮೊದ್ಲು ಮೊದ್ಲು ಬಂದು ಮಾತಾಡ್ಬೇಕಾಯ್ತು ಈ ರೀತಿ.
ಇವೆಲ್ಲ ಬಿಡ್ರಲ್ಲ, ನಿಮ್ ಕೆಲಸ ನೀವ್ ನೋಡ್ರಲ್ಲ. ಇನ್ನ ಅಲ್ಲಿ ಶಿಕ್ಷೆ ಗುರಿ ಆಗಿಲ್ಲ, ಅದಕ್ ಮುಂಚೆ ಇವರೆಲ್ಲ ಶಿಕ್ಷೆ ಕೊಡ್ತಾರಲ್ಲ, ಮೇಲೆ ದೇವ್ರು ಇರ್ತಾನೆ, ಅವ್ರು ನೋಡ್ತಾನೆ.
ಬೇರೆ ವಿಷಯ ಬಿಟ್ಟು ಬರೀ ಇದನ್ನೇ ಹೊಡ್ಕೊಂಡು ನಿಂತಿದ್ದಾರೆ. ಸೊ ಇದು ಎಲ್ಲ ಏನಕ್ಕೆ ನಡೀತಿದೆ ಅಂತ ಹೇಳ್ಬಿಟ್ಟು.
ದರ್ಶನ್ ಅಂದ್ರೆ TRP, TRP ಅಂದ್ರೆ darshan. ಅದಕ್ಕೆ ನೋಡ್ಸ್ತವ್ರೆ. ಅವತ್ತಿಂದ ಮಾತಾಡಕ್ ಮೀಟರ್ಗಳಿದ್ದಿಲ್ಲ. ಯಾರೋ ಅವ್ನು ಪ್ರಶಾಂತ್ ಸ್ವಾಮಿಗೆ, ಅವ್ನು ಯಾರೋ ಅವನು ಏನ್ ಫಿಲಮ್ ಇಂಡಸ್ಟ್ರಿಗೆ ಏನ್ ಮಾಡೋ ಅವ್ನ ಕೊಡುಗೆ ಏನೋ ಒಂದು ಏನಿಲ್ಲ ಅವ್ನು ಬುಡ್ಬುಡ್ಕೆ.
ಹ್ಮ್.
ಅವನಷ್ಟೇ ಗಾಳಿನಲ್ಲಿ ಗುಂಡೊಡಿಯೋದು. ಅವ್ನು ಯಾರೋ ಇಂದ್ರಜಿತ್ ಲಂಕೇಶ್ ಏನ ಯಪ್ಪಂದು ಏನು ಸಾಧನೆ ಮಾಡ್ಬಿಟ್ಟವನೆ, ಏನು ಎಷ್ಟು ಫಿಲಮ್ ಓಡಿಸ್ಬಿಟ್ಟವನೆ, 100 ಡೇಸ್ ಓಡೈತ ಅವ್ನ ಫಿಲಮನ. ಪ್ರಶಾಂತ್ ಸ್ವಾಮಿ ಅವಂದು ಇಲ್ಲ. ಯಾರು ಅವ್ನು ಇವನು ಪ್ರಥಮ ಅವನದು ಥಿಯೇಟ್ರಿಗೆ ಬಂದು 3 ದಿವಸ ನಿಂತ್ಕೊಳಲ್ಲ ಫಿಲಮು. ಅವ್ನು ಎಲ್ಲಾರು ನಾಯಿ ನರಿಗಳೆಲ್ಲ ಮಾತಾಡಂಗೆ ಆಗ್ಬಿಟ್ಟವ್ರೆ.
ಹ್ಮ್.
ಸ್ವಲ್ಪ ಇತಿ ಮಿತಿನಲ್ಲಿ ಮಾತಾಡ್ಬೇಕು. ಒಂದು ಮನುಷ್ಯ ಎಡವುತ್ತಾನೆ, ಈ ರೀತಿ ಮಾತಾಡೋದು ತಪ್ಪು. ತಾಕತ್ತಿದೆ ಅವ್ರು ಮೊದಲು ಮೊದಲು ಬಂದು ಮಾತಾಡ್ಬೇಕಾಯ್ತು ಈ ರೀತಿ. ಒಂದಕ್ಕೊಂದು ಒಂದಕ್ಕೊಂದೊಂದು ಏನನ್ನ ಟ್ಯಾಗ್ ಮಾಡ್ಕೊಂಡು ಮಾತಾಡೋದಲ್ಲ, ಅದೆಲ್ಲ ಗಂಡಸ್ತಾನ ಅಲ್ಲ. ತಾಕತ್ತಿದೆ ಅವ್ರು ಬಂದಾಗ ಬಂದು ಮುಂದೆ ನಿಂತ್ಕೊಂಡು ಮಾತಾಡ್ಲಿ, ಇದೆಲ್ಲ ಲಾಯಕ್ಕಿಲ್ಲ. ನಿಮ್ಗೆಲ್ಲ ಏನ್ ಕೆಲಸ ಇಲ್ಲನಾ? ಕೇಳೋ ಕೆಲ್ಸಗಳಿಲ್ಲನಾ? ಬಕೆಟ್ ನನ್ನ ಮಕ್ಳಲ್ಲ ನೀವು. ಲೇ ತಾಕತ್ತಿಲ್ಲನಾ? ಅವ್ರು ಏನ್ ಇಲ್ದಾಗ ನೋಡ್ಸ್ಬೇಕಾಯ್ತು, ಇವಾಗ ಬಂದು ಬಾಲ ಏನಕ್ಕ ಬೀಸ್ತಾ ಇದೀವಾ? ಬಾಲ ಇವಾಗ ಏನಕ್ಕೆ ಬೀಸ್ತಾ ಇದೀವ? ತಾಕತ್ತೈತಾ? ಅವ್ರು ಬಂದಾಗ ನಿಂತ್ಕೊಂಡಾಗ ಮಾತಾಡ್ರಿ ನೀವು. ಇವಾಗೆಲ್ಲ ಮಾತಾಡೋದು ನಿಮ್ ಸಾಧನೆ ಏನಿಲ್ವಲ್ಲ? ಮನುಷ್ಯಕ್ಕೆ ಎಡು ಬಿದ್ದವನೆ, ತಪ್ಪು ಮಾಡಿದ್ರೆ ಇವ್ರದ್ದಾಗ್ಲಿ ಶಿಕ್ಷೆ ಆಗ್ಲಿ, ಅವ್ರ ಪರವಾಗಿ ನಿಂತ್ಕೊಳೋಣ. ಕೊಲೆಯಾಗಿರೋ ವ್ಯಕ್ತಿ ಅವ್ರ ಕುಟುಂಬದ ಪರವಾಗಿ ನಾನು ನಿಂತ್ಕೊಂತೀನಿ, ಅಭಿಮಾನಿಗಳು ಪೂರ್ತಿ ನಿಂತ್ಕೊಂತಾರೆ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ. ನೀವ್ ಯಾರು ಖಾಲಿ ಪಲಾವ್ ನನ್ನ ಮಕ್ಳು ನೀವು? ಬಾಯಿ ಬಿಟ್ರೆ ಮಾತಾಡ್ತೀವಲ್ಲ. ಮೀಡಿಯಾದವ್ರಿಗೆ ಅವ್ರಿಗವ್ರಿಗೆ ಆಗಲ್ಲ, ಅದ್ರಲ್ಲಿ ನೀವು ಬೆಳೆ ಬೇಯಿಸ್ಕೊಂತಿದೀವಲ್ಲ, ಮಾನ ಮಾಡಿದಿಲ್ವ ನಿಮ್ಗೆ? ತಾಕತ್ತಿದ್ರೆ ಬುದ್ಧಿ ಬಂದು ಮಾತಾಡ್ರಿ. ಈ ರೀತಿ ಒಳಗೆ ಹಿಂಗ್ ಏನ್ ಆಗಿದೆ ಅನ್ನೋದಾಗ ಇವಾಗೆಲ್ಲ ಬಲ ಬಂದ್ಬಿಟ್ಟೈತೆ ನಿಮ್ಗೆ ಮಾತಾಡಕ. ಇವೆಲ್ಲ ಬಿಡ್ರಲ್ಲ, ನಿಮ್ ಕೆಲಸ ನೀವು ನೋಡ್ರಲ್ಲ. ಕಾನೂನು ಐತೆ, ಅವ್ರು ಏನೋ ಶಿಕ್ಷೆ ಮಾಡಿದ್ರೆ ಅವ್ರು ಅನುಭವಿಸ್ತಾರೆ. ಸೆಂಟ್ರಲ್ ನಿಮ್ದೇನ ಕಡ್ಡಿ ಅಳಾಡ್ಸೋದ್ ಕೆಲಸ ಲೇ.
Okay, ready.
Sir, ಈಗಿನ ಸಿಚುವೇಶನ್ ಅಲ್ಲಿ 10 ವರ್ಷದೆಲ್ಲ ತಗೊಂಡೋಗ್ಬಿಟ್ಟು ಮಾತಾಡ್ತಿದ್ದಾರೆ. ಇದೆಲ್ಲ ಈ ಟೈಮಲ್ಲಿ ಬೇಕಿತ್ತಾ ಅಂತ.
ಸರ್, ಈಗ ಮಾಧ್ಯಮದವ್ರು ಏನ್ ಮಾಡ್ತಾರಂದ್ರೆ, ನಿನ್ನೆ ಮೊನ್ನೆದು 5 ವರ್ಷದ್ದು 10 ವರ್ಷದ್ದು ಇಷ್ಟಿದೆ ಇಷ್ಟೆಲ್ಲ ನೋಡಿಸ್ತಾರಲ್ಲ. ದರ್ಶನ್ ಅವ್ರು ಒಳ್ಳೇದ್ ಮಾಡ್ಸಿದ್ರು ಒಂದೇ ಒಂದು ಪತ್ರಿಕೆ ಆಗಲಿ ಒಂದು ಮೀಡಿಯಾದಲ್ಲಿ ನೋಡ್ಸವ್ರ? ಯಾಕೆ ಇವಾಗ ಸಿಗ್ಲಿಲ್ವಾ? ಅವ್ರು ಒಳ್ಳೇದ್ ಮಾಡ್ಸಿದ್ ನೋಡ್ಸಕ್ಕಾಗಿಲ್ವಾ?
ಬಿಟ್ಟು ಮಾತುಗಳು ಬರ್ತಿದೆ ಅದಕ್ಕೋಸ್ಕರ.
ಇದೇ ಇವಾಗ ಹೇಳ್ತೆ, ಎಡವು ಬಿದ್ರೆ ಕಲ್ಲೊಡೆಯೋರು ಜಾಸ್ತಿ ಜನ, ಅದರಲ್ಲಿ ಕೆಲವರು ಇದ್ದಾರೆ ಕಾಣದ ಕೈಯಿಂದ ಕೈವಾಡ ಅಂದಂಗೆ ಹಿಂದ್ಗಡೆ ನಿಂತ್ಕೊಂಡು ಆಡಿಸ್ತವ್ರೆ. ದೇವ್ರು ಒಳ್ಳೇದ್ ಮಾಡ್ಲಿ. ಒಬ್ರಿಗಾದ್ರೆ ಒಳ್ಳೇದ್ ಮಾಡ್ಬೇಕಾದ್ರೆ ಕೆಟ್ಟದ್ ಬಯಸ್ಬಾರ್ದು. ಎಡವು ತಪ್ಪು ಮಾಡಿದ್ರೆ ಅದು ಶಿಕ್ಷೆ ಆಗ್ಲಿ. ಅದಕ್ಕೆ ಇನ್ನೂ ಅಲ್ಲಿ ಶಿಕ್ಷೆ ಗುರಿ ಆಗಿಲ್ಲ, ಅದಕ್ಕೆ ಮುಂಚೆ ಇವರೇ ಎಲ್ಲ ಶಿಕ್ಷೆ ಕೊಡ್ತಾರಲ್ಲ, ಮೇಲೆ ದೇವ್ರು ಇರ್ತಾನೆ, ಅವ್ರು ನೋಡ್ಕೊಂತ. ಇವಾಗ ಏನು ಗೊತ್ತಾ, ಎಡವು ಬಿದ್ದ ತಕ್ಷಣ ಎಬ್ಬು ಇಲ್ಲ, ಕಲ್ಲೊಡೆಯೋರು ಜಾಸ್ತಿ ಜನ, ಅದರಲ್ಲಿ ಕೆಲವರು ಇಂಥವ್ರೆಲ್ಲ ಇರ್ತಾರೆ. ಇದಕ್ಕೆಲ್ಲ ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಕಾನೂನಿದೆ, ಕಾನೂನಾತ್ಮಕ ಹೋರಾಟ ಮಾಡಿ ತಪ್ಪಿದ್ರೆ ಅವ್ರು ಶಿಕ್ಷೆ ಆಗಲಿ, ಇಲ್ಲ ಅಂದ್ರೆ ಅವ್ರು ಗೆದ್ದಿ ಬರಲಿ, ಒಳ್ಳೆ ಜೀವನ ನಡ್ಸ್ಕೊಂಡು ಹೋಗ್ಲಿ ಅನ್ನೋದು.